ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತು ಟೇಸ್ಟಿಯಾದ ಮ್ಯಾಂಗೋ ಐಸ್ ಕ್ರೀಮ್ನ ಮಾಡೋಣ. ತುಂಬ ಸುಲಭವಾಗಿ ಮನೇಲಿ ಕೂಡ ಮಾಡ್ಕೋಬೋದು ನಾವು. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನಾವು ಹಾಕೋ ಇಡೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ಐಸ್ ಕ್ರೀಮ್ ಮಾಡ್ಕೋಬೋದು. ಈ ಬೇಸಿಗೆ ದಿನದಲ್ಲಿ ಮಕ್ಕಳಿಗಂತೂ ತುಂಬ ಇಷ್ಟ ಅಲ್ವಾ? ಹಾಗಾಗಿ ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ನೋಡಿ ಅರ್ಧ ಲೀಟ್ರನ್ನ ಹಾಲನ್ನ ತೊಗೊಂಡಿದ್ದೀನಿ. ಹಾಗೆ ಮತ್ತು 1 ಕಪ್ಪು ಸಕ್ಕರೆನ ಹಾಕಿದ್ದೀನಿ. ಅದನ್ನು ಕರ್ಗೋವರೆಗೂ ಚೆನ್ನಾಗಿ ಹಾಲನ್ನ ಕುದಿಸ್ಕೋಬೇಕು. ನೀವು ಬೇಕಂದರೆ ಜಾಸ್ತಿ ಕೂಡ ಮಾಡ್ಕೋಬೋದು 1 ಲೀಟ್ರ್ ಹಾಲಲ್ಲಿ ಕೂಡ. ನಾನಿವಾಗ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಹಾಲು ಇವಾಗ ಕುದಿ ಬರ್ತಾಯಿದೆ. ಈ ಟೈಮಲ್ಲಿ ಹಾಲು ಕುದ್ದು ಬಂದಮೇಲೆ ನಾವಿಲ್ಲಿ ಕಾರ್ನ್ಫ್ಲವರ್ ಹಿಟ್ಟನ್ನ ಒಂದು 3 ಸ್ಪೂನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. 3 ಸ್ಪೂನ್ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಅದನ್ನು ಗಂಟು ಇಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ಅದು ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನಾವು ಕುದೀತಾ ಇರೋಂಥ ಹಾಲಿಗೆ ಅದನ್ನು ಹಾಕ್ಕೋಬೇಕು. ಕಾರ್ನ್ಫ್ಲೋರ್ ಹಿಟ್ಟನ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಡದೇ ಇರೋ ಥರ ನಾವು ಕೈನ ಆಡಿಸ್ಕೋಬೇಕಾಗತ್ತೆ. ತುಂಬ ಸುಲಭವಾಗಿ ಮನೇಲೇ ಐಸ್ ಕ್ರೀಮ್ ಮಾಡ್ಕೋಬೋದು. ಅಂಗಡಿಯಲ್ಲಿ ತೊಗೊಂಬರೋ ಐಸ್ ಕ್ರೀಮ್ ಯಾವ ರೀತಿ ಇರ್ತವೆ ಅಂತ ಯಾರಿಗೂ ಗೊತ್ತು. ಹಾಗಾಗಿ ನಾವು ಈ ರೀತಿ ಬೇಕಾಗಿರುವಂಥ ಐಸ್ ಕ್ರೀಮು ಮನೆಯಲ್ಲೇ ಮಾಡ್ಕೋಬೋದು. ನಾನಿವಾಗ ಮ್ಯಾಂಗೋ ಐಸ್ ಕ್ರೀಮ್ನ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಯಾವ ಫ್ಲೇವರ್ ಬೇಕಾದರೂ ಕೂಡ ಮಾಡ್ಕೋಬೋದು. ಇವಾಗ ನೋಡಿ, ಇದು ರೆಡಿಯಾಗಿದೆ. ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೆ ನಾನು. ಇವಾಗ ತಣ್ಣಗಾಗಿದೆ. ತಣ್ಣಗಾದ ಮೇಲೆ ನಾವಿಲ್ಲಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಅದೆಲ್ಲ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಕ್ರೀಮ್ನ. ಆಮೇಲೆ ನಾನಿಲ್ಲಿ ಮಾವಿನಕಾಯಿನ ಹಾಕ್ಕೊತಾ ಇದ್ದೀನಿ. ವೆನಿಲಾ ಎಸೆನ್ಸ್ ಕೂಡ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ, ಅದು ಫ್ಲೇವರ್ಗೆ ಅಂತ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ ನೋಡಿ. ಮಿಕ್ಸಿ ಮಾಡ್ಕೊಂಬಂದು ಈ ಥರ ಡಬ್ಬದಲ್ಲಿ ನಾವು ಈ ಥರ ಡಬ್ಬದಲ್ಲಿನ ಹಾಕಿ ಇಡಬೇಕಾಗತ್ತೆ. ನಾನು ಈ ಥರ ಡಬ್ಬನ 2 ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕ ಡಬ್ಬ ಇರೋದ್ರಿಂದ ಎರಡರಲ್ಲಿ ನಾನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀಟಾಗಿ ಇದನ್ನು ಕ್ಲೋಸ್ ಮಾಡಿ, ಕವರ್ ಇದ್ದರೆ ಯಾವುದಾದ್ರು ಪೇಪರ್ ಕವರ್ ಇದ್ದರೆ ಕೂಡ ಹಾಕಿ ಕವರ್ ಮಾಡಿ, ಪ್ಲಾಸ್ಟಿಕ್ ಕವರಿಂದ ಕೂಡ ಮಾಡ್ಬೋದು. ಈ ಡಬ್ಬದಲ್ಲಿ ಕೂಡ 2 ಟೈಟ್ ಡಬ್ಬ ಇರೋದ್ರಿಂದ ನಾನು ಯಾವ ಪ್ಲಾಸ್ಟಿಕ್ ಕವರ್ ಹಾಕ್ತಾಯಿಲ್ಲ ಇದಕ್ಕೆ. ಹಾಗೆ ಇದನ್ನು ಒಂದು 4-5 ಅವರು ನಾವು ಫ್ರಿಜ್ಜಲ್ಲಿ ಇಟ್ಬಿಡೋಣ ಇದನ್ನು. ನೋಡಿ, ಇವಾಗ ಫ್ರಿಜ್ಜಿಂದ ಆಚೆ ತೆಗೆದಿರೋದು ಸ್ವಲ್ಪ ಗಟ್ಟಿಯಾಗಿದೆ ಇದು. ಮತ್ತೆ ಇನ್ನೊಂದು ಸತಿ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಇದನ್ನು ಹಾಕ್ಕೊಂಡು ಮತ್ತೆ ಇನ್ನೊಂದು ಸತಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಕೆಳಗಡೆ ಸ್ವಲ್ಪ ಸ್ವಲ್ಪ ಗಟ್ಟಿ ಹಾಕ್ಕೊಂಡು ಬಂದಿದೆ ನೋಡಿ, ಈ ಥರ ಗಟ್ಟಿಯಾಗುತ್ತೆ. ಒಂದು 2-3 ಅವರ್ ಬಿಟ್ಟರೆ ಸಾಕು, ನೀಟಾಗಿ ಗಟ್ಟಿಯಾಗಿಬಿಡುತ್ತೆ.
ಇದು ಮತ್ತೆ ಇನ್ನೊಂದು ಸತಿ ನಾವು ಮಿಕ್ಸಿ ಮಾಡಿಕೊಂಡು ಮತ್ತೆ ವಾಪಸ್ ಅದಕ್ಕೆ ಹಾಕ್ಕೋಬೇಕಾಗುತ್ತೆ ಬಾಕ್ಸಿಗೆ. ನೋಡಿ, ಇವಾಗ ಚೆನ್ನಾಗಿ ನಾನು ಒಂದೆರಡು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಇದನ್ನು ಮತ್ತೆ ನಾವು ಬಾಕ್ಸಿಗೆ ಹಾಕ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವಿಲ್ಲಿ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿ, ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ತಿನ್ನೋಕ್ಕೆ ಕೂಡ ಟೇಸ್ಟಾಗಿರುತ್ತೆ ಬಾಯಿಗೆ ಸಿಕ್ಕಾಗೆಲ್ಲ. ಹಾಗಾಗಿ ಸ್ವಲ್ಪ ನಾನು ಈ ಥರನ ಹಾಕ್ಕೊತಾ ಇದ್ದೀನಿ. ಕೆಳಗಡೆ ಸ್ವಲ್ಪ ಹಾಕಿ ಅದ್ರ ಮೇಲೆ ಮತ್ತೆ ನಾನು ಐಸ್ ಕ್ರೀಮ್ನ ಹಾಕ್ತೀನಿ. ಈ ಥರ ಮಡಿಕೆಯಲ್ಲಿ ನಾನು ಹಾಕ್ತಾನೆ, ಸೂಪರಾಗಿ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ಈ ಥರ ಒಂದು ಬಾಕ್ಸು ಖಾಲಿ ಮಾಡಿಕೊಂಡು ನಾನು ಎರಡು ಮಡಿಕೆಗೆ ಹಾಕ್ಕೋತಾ ಇದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಮೇಲೆ ಸ್ವಲ್ಪ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಕೂಡ ನಾವು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮಕ್ಕಳು ನೋಡಿದ್ರೆ ಸಾಕು ಇಷ್ಟಪಡ್ತಾರೆ ತಿನ್ನೋಕ್ಕೆ. ಅಂಗಡಿಗೆ ಹೋಗುವ ಅವಶ್ಯಕತೆಯೇ ಇಲ್ಲ. ನಿಮಗೆ ಬೇಕಾದಾಗ ಇಷ್ಟು ಸುಲಭವಾಗಿ ಐಸ್ ಕ್ರೀಮ್ನ ನೀವು ಮನೆಯಲ್ಲೇ ಮಾಡ್ಕೋಬೋದು. ನಿಮ್ಗೆ ಯಾವ ಹಣ್ಣು ಇಷ್ಟ ಆಗುತ್ತೆ ನೋಡಿ, ಆ ಹಣ್ಣು ಕೂಡ ನೀವು ಮಾಡ್ಕೋಬೋದು. ಐಸ್ ಕ್ರೀಮು ತುಂಬ ಸುಲಭವಾಗಿ ಮಾಡ್ಬೋದು ನೋಡಿ. ನಾನು ಮಿಕ್ಕಿರೋದನ್ನ ಈ ಬಾಕ್ಸಿಗೆ ಹಾಕಿದ್ದೀನಿ. ಅದ್ರ ಮೇಲೆ ಕೂಡ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ನೋಡಿ. ಸ್ಪೂನಿಂದ ನಾನು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟೆ, ಎಲ್ಲ ಮಿಕ್ಸ್ ಆಗಲಿ ಅಂತ. ನಿಮಗೂ ಕೂಡ ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿ, ಯಾವ ರೀತಿ ಆಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಸ್ವಲ್ಪ ಉಳಿದಿರೋದನ್ನ ಮೇಲೆಲ್ಲ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ತುಂಬ ಆರೋಗ್ಯಕರವಾದ ಫ್ರೆಶ್ ಆದ ನಾವು ಐಸ್ ಕ್ರೀಮ್ ನಮ್ಮ ಮನೆಯಲ್ಲಿ ಈ ರೀತಿ ಮಾಡ್ಕೋಬೋದು. ಎಷ್ಟು ಸುಲಭವಾಗಿ ಮಾಡ್ಬೋದಲ್ವ? ನನ್ನ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಆಗಿದೆ ಈ ಐಸ್ ಕ್ರೀಮು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಥರ ನಾನು ನೋಡಿ ತೊಗೊಂಡಿರೋ ಮಡಿಕೆಗೆ ಸ್ವಲ್ಪ ನಾನು ಈ ಥರ ಕವರ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ ಕವರಿನ ಸಕ್ಕರೆಗೆಲ್ಲ ಬರುತ್ತಲ್ಲ, ಅದೇ ಕವರು ನಾನು ಕಟ್ ಮಾಡಿ ಹಾಕ್ಕೊಂಡು ಟೈಟಾಗಿ ರಬ್ಬರ್ನ ಹಾಕ್ಕೊತಾ ಇದ್ದೀನಿ ನೋಡಿ. ಎರಡನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು, ಇಟ್ಟಿದ್ದೆ ಫ್ರಿಜ್ಜಲ್ಲಿ. ಒನ್ ನೈಟ್ ಫುಲ್ ಫ್ರಿಜ್ಜಲ್ಲೇ ಬಿಟ್ಟಿದ್ದೆ ನೋಡಿ. ಇವಾಗ ಐಸ್ ಕ್ರೀಮ್ದು ರೆಡಿಯಾಗಿದೆ. ಕವರ್ನ ನಾನು ಇಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ಮಡಿಕೆ ಕವರೆಲ್ಲ ಓಪನ್ ಮಾಡಿದಾಗಿದೆ ನೋಡಿ. ರಬ್ಬರ್ನ ತೆಗ್ದಿದ್ದಾಯಿತು. ನೀಟಾಗಿ ಐಸ್ ಕ್ರೀಮ್ನ ರೆಡಿಯಾಗಿದೆ. ಸೂಪರಾಗಿ ಟೇಸ್ಟಿಯಾದ ಐಸ್ ಕ್ರೀಮ್ನ ನೋಡ್ತಾ ಇರಬೇಕು, ಎಷ್ಟು ಸೂಪರಾಗಿ ಬಂದಿದೆ ಅಂತ. ನಿಜವಾಗ್ಲೂ ನಮ್ಮ ಮನೇಲಿ ಮಕ್ಕಳಾಗಲಿ ದೊಡ್ಡವರಾಗಲಿ ತುಂಬ ಇಷ್ಟಪಟ್ಟು ತಿಂದರು. ನೀವು ಕೂಡ ಈ ಥರ ಈಜಿ ಐಸ್ ಕ್ರೀಮ್ನ ಮನೆಯಲ್ಲೇ ರೆಡಿ ಮಾಡ್ಕೊಂಡು ತಿನ್ನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಿಮಗೂ ಎಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಜಿ ರೆಸಿಪಿಗಾಗಿ Tulaja ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಇಷ್ಟ ಆಗಿದೆ ಅಲ್ವಾ? Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಈ ರೀತಿ ಐಸ್ ಕ್ರೀಮ್ ಕೂಡ ನೀವು ಮನೆಯಲ್ಲೇ ಮಾಡಿ ಆರೋಗ್ಯವಾಗಿ ಇರಿ. ಮಕ್ಕಳಿಗೆ ತುಂಬ ಇಷ್ಟವಾಗುವಂಥ ಈ ಬಿಸಿಲು ದಿನದಲ್ಲಿ ಸೂಪರಾದ ಐಸ್ ಕ್ರೀಮು ರೆಡಿಯಾಗಿದೆ. ನೀವು ಮನೆಯಲ್ಲಿ ಮಾಡಿ ತಿಂದು ಯಾವ ರೀತಿಯಾಗಿದೆ ಅಂತ ಕೂಡ ನಮಗೂ ಕಮೆಂಟ್ ಮಾಡಿ ತಿಳಿಸಿ. Thank you ಎಲ್ಲರಿಗೂ. ಬಾಯ್ ಬಾಯ್.